ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಪಿಎಲ್ಡಿ ಬ್ಯಾಂಕ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಜಯಭೇರಿ ಸಾಧಿಸಿದೆ. ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷಕ್ಕೆ ಇದೀಗ ಮುಖಭಂಗವಾಗಿದ್ದು, 32 ವರ್ಷಗಳ ಬಳಿಕ ಕಾಂಗ್ರೆಸ್ ಮತ್ತೆ ಅಧಿಕಾರಕ್ಕೆ ಬಂದಿದೆ. 14 ನಿರ್ದೇಶಕರಿಗೆ ನಡೆದ ಚುನಾವಣೆ ಇದಾಗಿದ್ದು, ಕಾಂಗ್ರೆಸ್ನಿಂದ 10 ನಿರ್ದೇಶಕರು ಹಾಗೂ ಮೈತ್ರಿ ಪಕ್ಷದಿಂದ 4 ನಿರ್ದೇಶಕರು ಆಯ್ಕೆಯಾಗಿದ್ದಾರೆ. ಮಾಲೂರು ಶಾಸಕ ನಂಜೇಗೌಡ ನೇತೃತ್ವದಲ್ಲಿ ಸದ್ಯ ಕಾಂಗ್ರೆಸ್ಗೆ ಜಯಭೇರಿ ಸಿಕ್ಕಿದ್ದು, ಮಾಲೂರು ಪಟ್ಟಣದಲ್ಲಿ ಪಟಾಕಿ ಸಿಡಿಸಿ ಕಾಂಗ್ರೆಸ್ ಕಾರ್ಯಕರ್ತರು ಸಂಭ್ರಮಾಚರಣೆ ಮಾಡಿದ್ದಾರೆ. ಇನ್ನು ಪಟ್ಟಣದ ಬಿಜಿಎಸ್ ಶಾಲೆಯಲ್ಲಿ ಈ ಚುನಾವಣಾ ಪ್ರಕ್ರಿಯೆ ನಡೆದಿದೆ.
ನನ್ನ ಮಾಲೂರು ತಾಲೂಕಿನ ಜನತೆಗೆ ವಿಶೇಷವಾಗಿ 30 ವರ್ಷ ಆದಮೇಲೆ ಕಾಂಗ್ರೆಸ್ ಪಕ್ಷಕ್ಕೆ PLD ಬ್ಯಾಂಕಿನ ಆಡಳಿತವನ್ನು ಕೊಡುವಂತ ಅವಕಾಶ ಮಾಡಿಕೊಟ್ಟಿದ್ದಾರೆ. ನನ್ನ ತಾಲೂಕಿನ ಜನತೆಗೆ ನಾನು ಮೊದಲ ಬಾರಿಗೆ ಧನ್ಯವಾದಗಳನ್ನು ಹೇಳಬೇಕಾಗ್ತದೆ. ಇದೊಂದು ಇತಿಹಾಸ ಇದು. ನಾನು 92, 93ರಲ್ಲಿ PLD ಬ್ಯಾಂಕಲ್ಲಿ ಉಪಾಧ್ಯಕ್ಷರಾಗಿ ಕೆಲಸ ಮಾಡಿದ್ದೆ. ಅಂತ ಸಂದರ್ಭದಲ್ಲಿ ಅವತ್ತು ನಾಗರಾಜ್ ಸಾಹೇಬರು ಕಾಂಗ್ರೆಸ್ ಶಾಸಕರಾಗಿದ್ದರು. ಅವತ್ತು ಕಾಂಗ್ರೆಸ್ ಇದ್ದಂತ PLD bank ಆಡಳಿತ. ಅದಾದಮೇಲೆ PLD bank ಆಡಳಿತ ಕಾಂಗ್ರೆಸ್ ಪಕ್ಷಕ್ಕೆ ಬರಲಿಲ್ಲ. ಆದರೆ ನನ್ನನ್ನು ತಾಲೂಕಿನ ಜನ ನನ್ನ ಸ್ಥಳೀಕ ನಮ್ಮ ನಂಜೇಗೌಡ ಅಂತೇಳಿ 2 ಬಾರಿಗೆ ಶಾಸಕರಾಗಿ ಮಾಡಿಕೊಟ್ಟಾಗ ಮೊದಲನೇ ಬಾರಿಗೂ ಕೂಡ PLD ಬ್ಯಾಂಕನ್ನು ಕಾಂಗ್ರೆಸ್ ವಶಕ್ಕೆ ತಗೊಳ್ಳೋಕೆ ಪ್ರಯತ್ನ ಮಾಡಿದೆ, ಕಾರಣ ಅಂತ ಆಗಿರಲಿಲ್ಲ. ಇವತ್ತು ಎರಡನೇ ಅವಧಿಗೆ ತಾಲೂಕಿನ ಜನತೆ ಆಶೀರ್ವಾದದಿಂದ ಶಾಸಕರಾಗಿದ್ದರಿಂದ, ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಸನ್ಮಾನ್ಯ ಮುಖ್ಯಮಂತ್ರಿ ಸಹಕಾರವನ್ನು ತಗೊಂಡು ಈ PLD ಬ್ಯಾಂಕಿಂದ ಸಿಕ್ಕಂತ ಸಾಲ ಸೌಲಭ್ಯ ಏನಿದೆ ಅತಿ ಹೆಚ್ಚಿಗೆ ಕಾಂಗ್ರೆಸ್ ಸರ್ಕಾರದಿಂದ ಮುಖ್ಯಮಂತ್ರಿ ಕಡೆಯಿಂದ ಹೆಚ್ಚಿಗೆ ನಮ್ಮ ತಾಲೂಕಿನ ರೈತರಿಗೆ ಸಾಲಗಳನ್ನು ಕೊಡಿಸುವಂತ ಅವಕಾಶವನ್ನು ತಗೋಬೇಕು ಅಂತೇಳಿ ನನ್ನ ತಾಲೂಕಲ್ಲಿ ಎಲ್ಲ ಜನತೆಯನ್ನು ರಿಕ್ವೆಸ್ಟ್ ಮಾಡಿದೆ. ಮಾಡಿ 14 ಕ್ಷೇತ್ರಗಳಲ್ಲಿ ಕೂಡ ಅಭ್ಯರ್ಥಿಗಳನ್ನ ಹಾಕಿದ್ವಿ, ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳನ್ನ ಹಾಕಿದ್ವಿ. ಅದರಲ್ಲಿ 3 ಇನಾಮಿನೇಷನ್ ಕೂಡ ಮಾಡ್ಕೊಂಡಿವಿ. 14ರಲ್ಲಿ 3 ಕಾಂಗ್ರೆಸ್ ಇನಾಮಿನೇಷನ್ ಮಾಡ್ಕೊಂಡಿವಿ. ಸಂತಳ್ಳಿ ಅಂಬಾರ್ ಅವರು ಇರ್ಬೋದು, ಮತ್ತೆ ನಮ್ಮ ಉಡ್ದೇನಹಳ್ಳಿ ಇಂದಿರಾ ಅವರು ಇರ್ಬೋದು, ಬಾಳಿಗೆನಹಳ್ಳಿ ಮುನಿಗಂಗಪ್ಪ ಇರ್ಬೋದು. ಈ 3 ಇನಾಮಿನೇಷನ್ ಆಯಿತು. 11ಕ್ಕೆ ಚುನಾವಣೆ ನಡೀತು. ಇವತ್ತು ಆ 11ರಲ್ಲಿ ನಾವು 7 ಜನ ಜೈಬೇರಿನ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಜೈಬೇರಿನ ಸಾಧಿಸಿದ್ದಾರೆ.
ಏಳು ಜೈಬೇರನ್ನು ಬಾರಿಸಿದ್ರೆ ಒಂದು ಮಾಲೂರು ಕ್ಷೇತ್ರ, ಈ ಟೌನ್ ಮಾಲೂರು ಕ್ಷೇತ್ರ ಅಂತ ಏನಿತ್ತು ಅದು ಈಕ್ವಲ್ ಆಗಿ ಟಾಸಲ್ಲೂ ಸೋತಿದ್ವಿ ಅಷ್ಟೇ ನಾವು. ಅಲ್ಲೂ ಕೂಡ ಗೆದ್ದಿದ್ವಿ, ಟಾಸಲ್ಲಿ ಸೋತಿದ್ವಿ. ಇವತ್ತು 7, 1, 3, 14ಕ್ಕೆ 10 ಜನ ಕಾಂಗ್ರೆಸ್ಸಿನ ನಿರ್ದೇಶಕರಾಗಿ ಆಯ್ಕೆ ಆಗಿದ್ದಾರೆ.